ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಒಂದು ಸ್ವಲ್ಪ ಪಲಾವ್ ಮಾಡ್ಕೊತಾ ಇದ್ದೀನಿ, ಟೊಮೆಟೊ ಬಾತು, ಕಡಲೆಬೀಜ ಟೊಮೆಟೊ ಬಾತು ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಟೊಮೆಟೊ ಬಾತು ಟ್ರೈ ಮಾಡಿ ನೋಡಿ. ಈಗ ಎಣ್ಣೆ ಹಾಕಿದ ತಕ್ಷಣವೇ ಮೂರು ಏಲಕ್ಕಿ ಹಾಕ್ಕೊಬಿಡೋಣ. ಹಾಗೆ ಎರಡು ಒಂದು ಸ್ಟಾರು, ಎರಡು ಲವಂಗ, ಮೊಗ್ಗು ಹಾಕ್ಕೊಬಿಡೋಣ.
ಎರಡು ಮೆಣಸಿನ್ಕಾಯಿ ಪಲ್ಯ.
ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ. ಈರುಳ್ಳಿನ ಫ್ರೈ ಮಾಡ್ಕೊಂಬಿಡೋಣ. ನಾನು ಎರಡು ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊತಿದ್ದೀನಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಫುಲ್ಲು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಈ ರೀತಿ ಗೊಜ್ಜಾಗಬೇಕು. ಇಲ್ಲಿ ತನಕ ಚೆಂದ ಟೊಮೆಟೊನ ಎಣ್ಣೆನಲ್ಲಿ ಚೆನ್ನಾಗಿ ಸಾಫ್ಟ್ ಮಾಡ್ಕೊಂಬಿಡಿ. ಈಗ ನಾವು ನೀರು ಹಾಕೊಬೋದು. ಈಗ ಸ್ವಲ್ಪ ಕಡಲೆ ಬೀಜನ ಅರ್ಧ ಅವರು ನೆನೆ ಹಾಕಿದ್ದೆ, ಸ್ವಲ್ಪ ನೀರು ಜೊತೆ, ನೀರು ಸಮೇತನೇ ಕಡಲೆ ಬೀಜನ ಹಾಕ್ಕೊತಿದ್ದೇನೆ. ಈಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು. ನಾನು ಬಾಸುಮತಿ ರೈಸ್ನ ಹಾಕ್ಕೊತಿದ್ದೇನೆ. ಹಾಗಾಗಿ ಕಡಲೆ ಬೀಜದಲ್ಲೂ ಸ್ವಲ್ಪ ನೀರಿದ್ದಿದ್ದರಿಂದ ನಾನು ನೀರು ಸ್ವಲ್ಪ ಎರಡು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಹಾಕಿ ಒಂದು ಮುಕ್ಕಾಲು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ. ಬಾಸುಮತಿ ರೈಸ್ನ ಹತ್ತು ನಿಮಿಷ ನೆನೆ ಹಾಕಿದ್ದೆ. ಈಗ ನೀರನ್ನೆಲ್ಲ ಸೋದಿಸ್ಕೊಂಡು ನಾವು ಪಲಾವ್ಗೆ ಹಾಕೋಬಿಡೋಣ, ಇದು ಟೊಮೆಟೊ ಬಾತ್ಗೆ ಹಾಕೋಬಿಡೋಣ.
ಈ ರೀತಿ ಕಡಲೆ ಬೀಜನ ನೆನೆ ಹಾಕಿ ಒಂದ್ಸತಿ ನೀವು ಟೊಮೆಟೊ ಬಾತ್ನ ಮಾಡಿಬಿಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯಾವಾಗಲೂ ಒಂದೇ ಸಮ ಸಾದಾ ಟೊಮೆಟೊ ಬಾತು, ತರಕಾರಿ ಟೊಮೆಟೊ ಬಾತ್ ಮಾಡಿ ತಿಂದು ಬೋರ್ ಆಗಿದ್ರೆ ಇದು ಈ ರೀತಿ ನಾನು ಹೇಳಿದಂಥ ಸ್ಟೆಪ್ಸ್ನ ಫಾಲೋ ಮಾಡಿ, ತುಂಬಾ ರುಚಿ ಚೆನ್ನಾಗಿ ಬರುತ್ತೆ ಟೊಮೆಟೊ ಬಾತಿದು. ಉಪ್ಪು ಎಲ್ಲ ಹಾಕಾಗಿದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಟ್ಬಿಡೋಣ. ಒಂದು ವಿಷಲ್ ಆಗಿದೆ. ಈಗ ಕುಕ್ಕರ್ ಓಪನ್ ಮಾಡ್ತಿದ್ದೇನೆ. ನೋಡ್ಬೋದು, ಅನ್ನನೂ ಉದ್ರುದ್ರಾಗೆ ಆಗಿದೆ. ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗೆ ಮಿಕ್ಸ್ ಆಗಿದೆ ನೋಡಿ. ಕಡಲೆ ಬೀಜನೂ ಚೆನ್ನಾಗೆ ಬೆಂದಿದೆ, ಡಬಲ್ ಸೈಜ್ ಆಗಿದೆ ನಾವು ನೆನೆ ಹಾಕಿದ್ರಿಂದ. ಟೊಮೆಟೊ ಬಾತ್ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you, bye.